honeytrap ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಹಿರಿಯ ನಾಯಕರು ಮಂಜುನಾಥ್ ಗೌಡ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹನಿ ಟ್ರ್ಯಾಪ್ನ ವಿಚಾರ ಕೋಲಾಹಲಕ್ಕೆ ಕಾರಣ ಆಗಿದೆ ಅಸೆಂಬ್ಲಿಯಲ್ಲಿ, ಏನ್ ಹೇಳ್ತೀರಿ ಸರ್, ಹೆಂಗ್ ನೋಡ್ತೀರಿ ಇದನ್ನ?
ನೋಡಿ, honeytrap ಆಗಿದೆ ಅಂತ ಹೇಳಿ ಒಬ್ಬ ಮಂತ್ರಿ ಸದನದಲ್ಲಿ ಹೇಳ್ತಾರೆ. honeytrap ಆಗಿದೆ ಅಂತ ಹೇಳಿದ್ಮೇಲೆ ಯಾರಿಂದ ಆಯ್ತು ಏನು ಅಂತಲೂ ಹೇಳ್ಬೇಕಲ್ವಾ? ಹೇಳ್ದೇ ಇರೋದ್ ಬಗ್ಗೆ ಈಗ ಯೋಚನೆ ಆಗ್ಬಿಟ್ಟಿದೆ ನಮಗೆ. ಈ ಟ್ರ್ಯಾಪ್ ಆಗಿದೆ ಅಂತ ಬಂದ ಮೇಲೆ, ಟ್ರ್ಯಾಪ್ ಆಗಿದೆ ಅಂತ ಅಂದಮೇಲೆ is admitted, is happened, happened ಅಂತ ಅಂದಮೇಲೆ ಯಾರು ಅಂತ ಹೇಳ್ಬೇಕಲ್ಲ. ಈಗ ಹೇಳ್ದೇನೆ ಇರೋದ್ರಿಂದ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೆದು ಈಗ ಅದನ್ನ ಒಂದು ಎನ್ಕ್ವೈರಿ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಎನ್ಕ್ವೈರಿ ಯಾರು ಮಾಡಬೇಕು? ಈಗ ಕೇಂದ್ರದ ಮಂತ್ರಿಗಳಿದ್ದಾರೆ, ನಾಯಕರುಗಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತ ಎಲ್ಲ ಹೇಳಿದ ಮೇಲೆ ಇದನ್ನ ನಿಜವಾಗಿ ಒಂದು ದೊಡ್ಡ ಜಾಲ ಇದೆ ಇದರಲ್ಲಿ, ಅದನ್ನು ಬಗೆಹರಿಸ್ಬೇಕು ಅನ್ನೋದಾದರೆ ಒಂದು ಉನ್ನತವಾದಂಥ ಒಂದು ಸಮಿತಿನ ಮಾಡಬೇಕು. ಸಮಿತಿ ಅಂತ ಅಂದರೆ ಯಾರು ಜಡ್ಜಲ್ಲಿ ಮಾಡಬೇಕು. ಯಾಕೆಂದರೆ ಕೇಂದ್ರ ನಾಯಕರುಗಳಿದ್ದಾರೆ, ಇಲ್ಲಿ 48 ಜನ ಇದ್ದಾರೆ ಅಂತ ರಾಜಣ್ಣನ ಹೇಳ್ಬೇಕಾರೆ 48 ಜನ ಯಾರ್ಯಾರು ಅಂತ ಹೇಳ್ಬೇಕಲ್ಲ, ಯಾರ್ಯಾರು ಮಾಡೋದು ಅಂತ ಹೇಳ್ಬೇಕಲ್ಲ. ಈ ರಾಜಣ್ಣ ಹೇಳ್ತಾ ಇರೋದು ಸುಳ್ಳ ನಿಜ ಅಂತ ಗೊತ್ತಾಗ್ಬೇಕಾದ್ರೆ ಏನಾಗಬೇಕು?
ಒಂದ್ ತನಿಖೆ ಆಗ್ಬಿಡ್ಲಿ,
ತನಿಖೆ ಆಗಲಿ, ಯಾರಾಗಿದೆ ಅಂತನೂ ಹೇಳ್ಬೇಕಲ್ವಾ?
ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸೊ ಅದಕ್ಕೆ ಸಿಟ್ಟಿಂಗ್ ಮಿನಿಸ್ಟರ್ ಹಂಗೆ ಹೇಳ್ತಾನೆ ಅಂದರೆ ನಾವು ಎಲ್ರಿಗೂ ಅವಮಾನ, ಇದು ಸದನಕ್ಕೆ ಅವಮಾನ. ಈಗ ಮಂತ್ರಿಗಳಿಗೆ ಗ್ಯಾರಂಟಿ ಇಲ್ಲ ಅಂತ ಅನ್ನೋದಾದ್ರೆ ಬೇರೆ ಸಾರ್ವಜನಿಕರಿಗೆ ಈ ಥರ ಆದ್ರೆ ಏನು ಮಾಡೋದು? It is ಈಗ ನಿಜವಾಗಿ ಹೇಳಬೇಕು ಅಂದರೆ ಉನ್ನತವಾದಂಥ ತನಿಖೆ ಮಾಡಿಸಿ ಇದರಲ್ಲಿ ರಾಜಣ್ಣ ಹೇಳಿರೋದು ಸತ್ಯ ಇದೆಯಾ ಅಥವಾ ಮಾಡ್ಸಿರೋದ್ ಬಗ್ಗೆ ಯಾರು ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸತ್ಯತೆ ಹೊರಬರಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. Thank you.
ಇದು ಮಂಜುನಾಥ್ ಗೌಡರ ಮಾತು. ಅಭಿಪ್ರಾಯ ಏನು ಅಂತಂದ್ರೆ ತನಿಖೆ ಆಗಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ Shripad Patil, Republic Kannada, Bengaluru. Honeytrap ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಹಿರಿಯ ನಾಯಕರು ಮಂಜುನಾಥ್ ಗೌಡ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹನಿ ಟ್ರ್ಯಾಪ್ನ ವಿಚಾರ ಕೋಲಾಹಲಕ್ಕೆ ಕಾರಣ ಆಗಿದೆ ಅಸೆಂಬ್ಲಿಯಲ್ಲಿ, ಏನ್ ಹೇಳ್ತೀರಿ ಸರ್, ಹೆಂಗ್ ನೋಡ್ತೀರಿ ಇದನ್ನ?
ನೋಡಿ, honeytrap ಆಗಿದೆ ಅಂತ ಹೇಳಿ ಒಬ್ಬ ಮಂತ್ರಿ ಸದನದಲ್ಲಿ ಹೇಳ್ತಾರೆ. honeytrap ಆಗಿದೆ ಅಂತ ಹೇಳಿದ್ಮೇಲೆ ಯಾರಿಂದ ಆಯ್ತು ಏನು ಅಂತಲೂ ಹೇಳ್ಬೇಕಲ್ವಾ? ಹೇಳ್ದೇ ಇರೋದ್ ಬಗ್ಗೆ ಈಗ ಯೋಚನೆ ಆಗ್ಬಿಟ್ಟಿದೆ ನಮಗೆ. ಈ ಟ್ರ್ಯಾಪ್ ಆಗಿದೆ ಅಂತ ಬಂದ ಮೇಲೆ, ಟ್ರ್ಯಾಪ್ ಆಗಿದೆ ಅಂತ ಅಂದಮೇಲೆ is admitted, is happened, happened ಅಂತ ಅಂದಮೇಲೆ ಯಾರು ಅಂತ ಹೇಳ್ಬೇಕಲ್ಲ. ಈಗ ಹೇಳ್ದೇನೆ ಇರೋದ್ರಿಂದ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೆದು ಈಗ ಅದನ್ನ ಒಂದು ಎನ್ಕ್ವೈರಿ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಎನ್ಕ್ವೈರಿ ಯಾರು ಮಾಡಬೇಕು? ಈಗ ಕೇಂದ್ರದ ಮಂತ್ರಿಗಳಿದ್ದಾರೆ, ನಾಯಕರುಗಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತ ಎಲ್ಲ ಹೇಳಿದ ಮೇಲೆ ಇದನ್ನ ನಿಜವಾಗಿ ಒಂದು ದೊಡ್ಡ ಜಾಲ ಇದೆ ಇದರಲ್ಲಿ, ಅದನ್ನು ಬಗೆಹರಿಸಬೇಕು ಅನ್ನೋದಾದರೆ ಒಂದು ಉನ್ನತವಾದಂಥ ಒಂದು ಸಮಿತಿನ ಮಾಡಬೇಕು. ಸಮಿತಿ ಅಂತ ಅಂದರೆ ಯಾರು ಜಡ್ಜಲ್ಲಿ ಮಾಡಬೇಕು. ಯಾಕೆಂದರೆ ಕೇಂದ್ರ ನಾಯಕರುಗಳಿದ್ದಾರೆ, ಇಲ್ಲಿ 48 ಜನ ಇದ್ದಾರೆ ಅಂತ ರಾಜಣ್ಣನ ಹೇಳ್ಬೇಕಾರೆ 48 ಜನ ಯಾರ್ಯಾರು ಅಂತ ಹೇಳ್ಬೇಕಲ್ಲ, ಯಾರ್ಯಾರು ಮಾಡೋದು ಅಂತ ಹೇಳ್ಬೇಕಲ್ಲ. ಈ ರಾಜಣ್ಣ ಹೇಳ್ತಾ ಇರೋದು ಸುಳ್ಳ ನಿಜ ಅಂತ ಗೊತ್ತಾಗ್ಬೇಕಾದ್ರೆ ಏನಾಗಬೇಕು?
ತನಿಖೆ ಆಗ್ಬಿಡ್ಲಿ,
ತನಿಖೆ ಆಗಲಿ, ಯಾರಾಗಿದೆ ಅಂತ ಹೇಳ್ಬೇಕಲ್ವಾ?
ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸೊ ಅದಕ್ಕೆ ಸಿಟ್ಟಿಂಗ್ ಮಿನಿಸ್ಟರ್ ಹಂಗೆ ಹೇಳ್ತಾನೆ ಅಂದರೆ ನಾವು ಎಲ್ರಿಗೂ ಅವಮಾನ, ಇದು ಸದನಕ್ಕೆ ಅವಮಾನ. ಈಗ ಮಂತ್ರಿಗಳಿಗೆ ಗ್ಯಾರಂಟಿ ಇಲ್ಲ ಅಂತ ಅನ್ನೋದಾದರೆ ಬೇರೆ ಸಾರ್ವಜನಿಕರಿಗೆ ಈ ಥರ ಆದ್ರೆ ಏನು ಮಾಡೋದು? It is ಈಗ ನಿಜವಾಗಿ ಹೇಳಬೇಕು ಅಂದರೆ ಉನ್ನತವಾದಂಥ ತನಿಖೆ ಮಾಡಿಸಿ ಇದರಲ್ಲಿ ರಾಜಣ್ಣ ಹೇಳಿರೋದು ಸತ್ಯ ಇದೆಯಾ ಅಥವಾ ಮಾಡ್ಸಿರೋದ್ ಬಗ್ಗೆ ಯಾರು ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸತ್ಯತೆ ಹೊರಬರಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. Thank you.
ಇದು ಮಂಜುನಾಥ್ ಗೌಡರ ಮಾತು. ಅಭಿಪ್ರಾಯ ಏನು ಅಂತಂದ್ರೆ ತನಿಖೆ ಆಗಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಶ್ರೀಪಾದ್ ಪಾಟೀಲ್, republic Kannada, ಬೆಂಗಳೂರು. honeytrap ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಹಿರಿಯ ನಾಯಕರು ಮಂಜುನಾಥ್ ಗೌಡರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹನಿ ಟ್ರ್ಯಾಪ್ನ ವಿಚಾರ ಕೋಲಾಹಲಕ್ಕೆ ಕಾರಣ ಆಗಿದೆ ಅಸೆಂಬ್ಲಿಯಲ್ಲಿ, ಏನ್ ಹೇಳ್ತೀರಿ ಸರ್, ಹೆಂಗ್ ನೋಡ್ತೀರಿ ಇದನ್ನ?
ನೋಡಿ, honeytrap ಆಗಿದೆ ಅಂತ ಹೇಳಿ ಒಬ್ಬ ಮಂತ್ರಿ ಸದನದಲ್ಲಿ ಹೇಳ್ತಾರೆ. honeytrap ಆಗಿದೆ ಅಂತ ಹೇಳಿದ್ಮೇಲೆ ಯಾರಿಂದ ಆಯ್ತು ಏನು ಅಂತಾನು ಹೇಳ್ಬೇಕಲ್ವಾ? ಹೇಳ್ದೇ ಇರೋದ್ ಬಗ್ಗೆ ಈಗ ಯೋಚನೆ ಆಗ್ಬಿಟ್ಟಿದೆ ನಮಗೆ. ಈ ಟ್ರ್ಯಾಪ್ ಆಗಿದೆ ಅಂತ ಬಂದ ಮೇಲೆ, ಟ್ರ್ಯಾಪ್ ಆಗಿದೆ ಅಂತ ಅಂದಮೇಲೆ is admitted, is happened, happened ಅಂತ ಅಂದಮೇಲೆ ಯಾರು ಅಂತ ಹೇಳ್ಬೇಕಲ್ಲ. ಈಗ ಹೇಳ್ದಾನೆ ಇರೋದ್ರಿಂದ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೆದು ಈಗ ಅದನ್ನು ಒಂದು ಎನ್ಕ್ವೈರಿ ಮಾಡಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಎನ್ಕ್ವೈರಿ ಯಾರು ಮಾಡಬೇಕು? ಈಗ ಕೇಂದ್ರದ ಮಂತ್ರಿಗಳಿದ್ದಾರೆ, ನಾಯಕರುಗಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತ ಎಲ್ಲ ಹೇಳಿದ ಮೇಲೆ ಇದನ್ನು ನಿಜವಾಗಿ ಒಂದು ದೊಡ್ಡ ಜಾಲ ಇದೆ ಇದರಲ್ಲಿ, ಅದನ್ನು ಬಗೆಹರಿಸಬೇಕು ಅನ್ನೋದಾದರೆ ಒಂದು ಉನ್ನತವಾದಂಥ ಒಂದು ಸಮಿತಿನ ಮಾಡಬೇಕು. ಸಮಿತಿ ಅಂತ ಅಂದರೆ ಯಾರು ಜಡ್ಜಲ್ಲಿ ಮಾಡಬೇಕು. ಯಾಕೆಂದರೆ ಕೇಂದ್ರ ನಾಯಕರುಗಳಿದ್ದಾರೆ, ಇಲ್ಲಿ 48 ಜನ ಇದ್ದಾರೆ ಅಂತ ರಾಜಣ್ಣನ ಹೇಳ್ಬೇಕಾರೆ 48 ಜನ ಯಾರ್ಯಾರು ಅಂತ ಹೇಳ್ಬೇಕಲ್ಲ, ಯಾರ್ಯಾರು ಮಾಡೋದು ಅಂತ ಹೇಳ್ಬೇಕಲ್ಲ. ಈ ರಾಜಣ್ಣ ಹೇಳ್ತಾ ಇರೋದು ಸುಳ್ಳ ನಿಜ ಅಂತ ಗೊತ್ತಾಗ್ಬೇಕಾದ್ರೆ ಏನಾಗಬೇಕು?
ತನಿಖೆ ಆಗ್ಬಿಡ್ಲಿ,
ತನಿಖೆ ಆಗಲಿ, ಯಾರಾಗಿದೆ ಅಂತ ಹೇಳ್ಬೇಕಲ್ವಾ?
ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸೊ ಅದಕ್ಕೆ ಸಿಟ್ಟಿಂಗ್ ಮಿನಿಸ್ಟರ್ ಹಂಗೆ ಹೇಳ್ತಾನೆ ಅಂದರೆ ನಾವು ಎಲ್ರಿಗೂ ಅವಮಾನ, ಇದು ಸದನಕ್ಕೆ ಅವಮಾನ. ಈಗ ಮಂತ್ರಿಗಳಿಗೆ ಗ್ಯಾರಂಟಿ ಇಲ್ಲ ಅಂತ ಅನ್ನೋದಾದರೆ ಬೇರೆ ಸಾರ್ವಜನಿಕರಿಗೆ ಈ ಥರ ಆದ್ರೆ ಏನು ಮಾಡೋದು? It is ಈಗ ನಿಜವಾಗಿ ಹೇಳಬೇಕು ಅಂದರೆ ಉನ್ನತವಾದಂಥ ತನಿಖೆ ಮಾಡಿಸಿ ಇದರಲ್ಲಿ ರಾಜಣ್ಣ ಹೇಳಿರೋದು ಸತ್ಯ ಇದೆಯಾ ಅಥವಾ ಮಾಡ್ಸಿರೋದ್ ಬಗ್ಗೆ ಯಾರು ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸತ್ಯತೆ ಹೊರಬರಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. Thank you.
ಇದು ಮಂಜುನಾಥ್ ಗೌಡರ ಮಾತು. ಅಭಿಪ್ರಾಯ ಏನು ಅಂತಂದ್ರೆ ತನಿಖೆ ಆಗಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಶ್ರೀಪಾದ್ ಪಾಟೀಲ್, republic Kannada, ಬೆಂಗಳೂರು. honeytrap ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಹಿರಿಯ ನಾಯಕರು ಮಂಜುನಾಥ್ ಗೌಡರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹನಿ ಟ್ರ್ಯಾಪ್ನ ವಿಚಾರ ಕೋಲಾಹಲಕ್ಕೆ ಕಾರಣ ಆಗಿದೆ ಅಸೆಂಬ್ಲಿಯಲ್ಲಿ, ಏನ್ ಹೇಳ್ತೀರಿ ಸರ್, ಹೆಂಗ್ ನೋಡ್ತೀರಿ ಇದನ್ನ?
ನೋಡಿ, honeytrap ಆಗಿದೆ ಅಂತ ಹೇಳಿ ಒಬ್ಬ ಮಂತ್ರಿ ಸದನದಲ್ಲಿ ಹೇಳ್ತಾರೆ. honeytrap ಆಗಿದೆ ಅಂತ ಹೇಳಿದ್ಮೇಲೆ ಯಾರಿಂದ ಆಯ್ತು ಏನು ಅಂತಾನು ಹೇಳ್ಬೇಕಲ್ವಾ? ಹೇಳ್ದೇ ಇರೋದ್ ಬಗ್ಗೆ ಈಗ ಯೋಚನೆ ಆಗ್ಬಿಟ್ಟಿದೆ ನನಗೆ. ಈ ಟ್ರ್ಯಾಪ್ ಆಗಿದೆ ಅಂತ ಬಂದ್ಮೇಲೆ, ಟ್ರ್ಯಾಪ್ ಆಗಿದೆ ಅಂತ ಅಂದಮೇಲೆ is admitted, is happened, happened ಅಂತ ಅಂದಮೇಲೆ ಯಾರು ಅಂತ ಹೇಳ್ಬೇಕಲ್ಲ. ಈಗ ಹೇಳ್ದಾನೆ ಇರೋದ್ರಿಂದ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೆದು ಈಗ ಅದನ್ನ ಒಂದು ಎನ್ಕ್ವೈರಿ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಎನ್ಕ್ವೈರಿ ಯಾರು ಮಾಡಬೇಕು? ಈಗ ಕೇಂದ್ರದ ಮಂತ್ರಿಗಳಿದ್ದಾರೆ, ನಾಯಕರುಗಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತ ಎಲ್ಲ ಹೇಳಿದ ಮೇಲೆ ಇದನ್ನ ನಿಜವಾಗಿ ಒಂದು ದೊಡ್ಡ ಜಾಲ ಇದೆ ಇದರಲ್ಲಿ, ಅದನ್ನು ಬಗೆಹರಿಸ್ಬೇಕು ಅನ್ನೋದಾದರೆ ಒಂದು ಉನ್ನತವಾದಂಥ ಒಂದು ಸಮಿತಿನ ಮಾಡಬೇಕು. ಸಮಿತಿ ಅಂತ ಅಂದರೆ ಯಾರು ಜಡ್ಜಲ್ಲಿ ಮಾಡಬೇಕು. ಯಾಕಂದರೆ ಕೇಂದ್ರ ನಾಯಕರುಗಳಿದ್ದಾರೆ, ಇಲ್ಲಿ 48 ಜನ ಇದ್ದಾರೆ ಅಂತ ರಾಜಣ್ಣನ ಹೇಳ್ಬೇಕಾರೆ 48 ಜನ ಯಾರ್ಯಾರು ಅಂತ ಹೇಳ್ಬೇಕಲ್ಲ, ಯಾರ್ಯಾರು ಮಾಡೋದು ಅಂತ ಹೇಳ್ಬೇಕಲ್ಲ. ಈ ರಾಜಣ್ಣ ಹೇಳ್ತಾ ಇರೋದು ಸುಳ್ಳ ನಿಜ ಅಂತ ಗೊತ್ತಾಗ್ಬೇಕಾದ್ರೆ ಏನಾಗಬೇಕು?
ಒಂದ್ ತನಿಖೆ ಆಗ್ಬಿಡ್ಲಿ.
ತನಿಖೆ ಆಗಲಿ, ಯಾರಾಗಿದೆ ಅಂತನೂ ಹೇಳ್ಬೇಕಲ್ವಾ?
ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸೊ ಅದಕ್ಕೆ ಸಿಟ್ಟಿಂಗ್ ಮಿನಿಸ್ಟರ್ ಹಂಗೆ ಹೇಳ್ತಾನೆ ಅಂದರೆ ನಾವು ಎಲ್ರಿಗೂ ಅವಮಾನ, ಇದು ಸದನಕ್ಕೆ ಅವಮಾನ. ಈಗ ಮಂತ್ರಿಗಳಿಗೆ ಗ್ಯಾರಂಟಿ ಇಲ್ಲ ಅಂತ ಅನ್ನೋದಾದ್ರೆ ಬೇರೆ ಸಾರ್ವಜನಿಕರಿಗೆ ಈ ಥರ ಆದ್ರೆ ಏನು ಮಾಡೋದು? It is ಈಗ ನಿಜವಾಗಿ ಹೇಳಬೇಕು ಅಂದರೆ ಉನ್ನತವಾದಂಥ ತನಿಖೆ ಮಾಡಿಸಿ ಇದರಲ್ಲಿ ರಾಜಣ್ಣ ಹೇಳಿರೋದು ಸತ್ಯ ಇದೆಯಾ ಅಥವಾ ಮಾಡ್ಸಿರೋದ್ ಬಗ್ಗೆ ಯಾರು ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸತ್ಯತೆ ಹೊರಬರಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. Thank you.
ಇದು ಮಂಜುನಾಥ್ ಗೌಡರ ಮಾತು. ಅಭಿಪ್ರಾಯ ಏನು ಅಂತಂದ್ರೆ ತನಿಖೆ ಆಗಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಶ್ರೀಪಾದ್ ಪಾಟೀಲ್, republic Kannada, ಬೆಂಗಳೂರು. honeytrap ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಹಿರಿಯ ನಾಯಕರು ಮಂಜುನಾಥ್ ಗೌಡರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹನಿ ಟ್ರ್ಯಾಪ್ನ ವಿಚಾರ ಕೋಲಾಹಲಕ್ಕೆ ಕಾರಣ ಆಗಿದೆ ಅಸೆಂಬ್ಲಿಯಲ್ಲಿ, ಏನ್ ಹೇಳ್ತೀರಿ ಸರ್, ಹೆಂಗ್ ನೋಡ್ತೀರಿ ಇದನ್ನ?
ನೋಡಿ, honeytrap ಆಗಿದೆ ಅಂತ ಹೇಳಿ ಒಬ್ಬ ಮಂತ್ರಿ ಸದನದಲ್ಲಿ ಹೇಳ್ತಾರೆ. honeytrap ಆಗಿದೆ ಅಂತ ಹೇಳಿದ್ಮೇಲೆ ಯಾರಿಂದ ಆಯ್ತು ಏನು ಅಂತಾನು ಹೇಳ್ಬೇಕಲ್ವಾ? ಹೇಳ್ದೇ ಇರೋದ್ ಬಗ್ಗೆ ಈಗ ಯೋಚನೆ ಆಗ್ಬಿಟ್ಟಿದೆ ನನಗೆ. ಈ ಟ್ರ್ಯಾಪ್ ಆಗಿದೆ ಅಂತ ಬಂದ್ಮೇಲೆ, ಟ್ರ್ಯಾಪ್ ಆಗಿದೆ ಅಂತ ಅಂದಮೇಲೆ is admitted, is happened, happened ಅಂತ ಅಂದಮೇಲೆ ಯಾರು ಅಂತ ಹೇಳ್ಬೇಕಲ್ಲ. ಈಗ ಹೇಳ್ದಾನೆ ಇರೋದ್ರಿಂದ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ನಡೆದು ಈಗ ಅದನ್ನ ಒಂದು ಎನ್ಕ್ವೈರಿ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಎನ್ಕ್ವೈರಿ ಯಾರು ಮಾಡಬೇಕು? ಈಗ ಕೇಂದ್ರದ ಮಂತ್ರಿಗಳಿದ್ದಾರೆ, ನಾಯಕರುಗಳಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಅಂತ ಎಲ್ಲ ಹೇಳಿದ ಮೇಲೆ ಇದನ್ನ ನಿಜವಾಗಿ ಒಂದು ದೊಡ್ಡ ಜಾಲ ಇದೆ ಇದರಲ್ಲಿ, ಅದನ್ನು ಬಗೆಹರಿಸ್ಬೇಕು ಅನ್ನೋದಾದರೆ ಒಂದು ಉನ್ನತವಾದಂಥ ಒಂದು ಸಮಿತಿನ ಮಾಡಬೇಕು. ಸಮಿತಿ ಅಂತ ಅಂದರೆ ಯಾರು ಜಡ್ಜಲ್ಲಿ ಮಾಡಬೇಕು. ಯಾಕಂದರೆ ಕೇಂದ್ರ ನಾಯಕರುಗಳಿದ್ದಾರೆ, ಇಲ್ಲಿ 48 ಜನ ಇದ್ದಾರೆ ಅಂತ ರಾಜಣ್ಣನ ಹೇಳ್ಬೇಕಾರೆ 48 ಜನ ಯಾರ್ಯಾರು ಅಂತ ಹೇಳ್ಬೇಕಲ್ಲ, ಯಾರ್ಯಾರು ಮಾಡೋದು ಅಂತ ಹೇಳ್ಬೇಕಲ್ಲ. ಈ ರಾಜಣ್ಣ ಹೇಳ್ತಾ ಇರೋದು ಸುಳ್ಳ ನಿಜ ಅಂತ ಗೊತ್ತಾಗ್ಬೇಕಾದ್ರೆ ಏನಾಗಬೇಕು?
ತನಿಖೆ ಆಗ್ಬಿಡ್ಲಿ,
ತನಿಖೆ ಆಗಲಿ, ಯಾರಾಗಿದೆ ಅಂತ ಹೇಳ್ಬೇಕಲ್ವಾ?
ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ ಸುಳ್ಳು ಹೇಳ್ತಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಸೊ ಅದಕ್ಕೆ ಸಿಟ್ಟಿಂಗ್ ಮಿನಿಸ್ಟರ್ ಹಂಗೆ ಹೇಳ್ತಾನೆ ಅಂದರೆ ನಾವು ಎಲ್ರಿಗೂ ಅವಮಾನ, ಇದು ಸದನಕ್ಕೆ ಅವಮಾನ. ಈಗ ಮಂತ್ರಿಗಳಿಗೆ ಗ್ಯಾರಂಟಿ ಇಲ್ಲ ಅಂತ ಅನ್ನೋದಾದರೆ ಬೇರೆ ಸಾರ್ವಜನಿಕರಿಗೆ ಈ ಥರ ಆದ್ರೆ ಏನು ಮಾಡೋದು? It is ಈಗ ನಿಜವಾಗಿ ಹೇಳಬೇಕು ಅಂದರೆ ಉನ್ನತವಾದಂಥ ತನಿಖೆ ಮಾಡಿಸಿ ಇದರಲ್ಲಿ ರಾಜಣ್ಣ ಹೇಳಿರೋದು ಸತ್ಯ ಇದೆಯಾ ಅಥವಾ ಮಾಡ್ಸಿರೋದ್ ಬಗ್ಗೆ ಯಾರು ಹೇಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸತ್ಯತೆ ಹೊರಬರಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. Thank you.
ಇದು ಮಂಜುನಾಥ್ ಗೌಡರ ಮಾತು. ಅಭಿಪ್ರಾಯ ಏನು ಅಂತಂದ್ರೆ ತನಿಖೆ ಆಗಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಶ್ರೀಪಾದ್ ಪಾಟೀಲ್, republic kannada, ಬೆಂಗಳೂರು.